ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ಗರಗದ ಪರಮ ಪೂಜ್ಯ ಮಡಿವಾಳ ಅಜ್ಜ ಭಾರತ ಸಂಚಾರದೊಳಗಿದ್ದಾಗ ಯಾವ್ಯಾವ ಒಂದು ಊರುಗಳಿಗೆ, ಪ್ರದೇಶಗಳಿಗೆ ಹೋಗಿ ಅಲ್ಲಿ ರಾಜ್ಯಾತಿಥ್ಯವನ್ನು ಪಡೆದರು ಅಂತಕ್ಕಂಥದ್ದನ್ನು ನಾವು ನೀವೆಲ್ಲ ಇವತ್ತು ನೋಡೋಣಂತ. ನಮ್ಮ ಮಡಿವಾಳ ಅಜ್ಜ ಈ ಭಾರತ ಸಂಚಾರದೊಳಗಿದ್ದಾಗ ನೇಪಾಳಕ್ಕೆ ಹೋಗ್ತಾರೆ. ನೇಪಾಳದ ರಾಜ ಇವರ ಒಂದು ಪಾಂಡಿತ್ಯವನ್ನು ಮೆಚ್ಚಿ, ಇವರ ಒಂದು ವೈರಾಗ್ಯವನ್ನು ಒಪ್ಪಿ ಆ ನೇಪಾಳ ರಾಜ ಭಕ್ತಿಯಿಂದ ಸಕಲ ವಾದ್ಯ ವೈಭವಗಳೊಂದಿಗೆ ಅವ್ರ ಹತ್ರ ಬಂದು ಅವ್ರ ದರ್ಶನವನ್ನು ಪಡ್ಕೋತಾನೆ. ಆವಾಗ ಮಡಿವಾಳ ಅಜ್ಜ ಹಿಮಾಲಯಕ್ಕೆ ಹೋಗ್ಬೇಕನ್ನತಕ್ಕಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಅವರಿಗೆ ಹಿಮಾಲಯಕ್ಕೆ ಹೋಗಲಿಕ್ಕೆ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಡ್ತಾನೆ. ಆ ಒಂದು ಹಿಮಾಲಯದೊಳಗೆ ತಪವನ್ನು ಆಚರಿಸಿ ಮರಳಿ ಬಂದ ಮೇಲೆ ಅವರ ಒಂದು ತ್ಯಾಗಕ್ಕೆ, ಯೋಗಕ್ಕೆ ಮಾರು ಹೋಗಿ ಆ ನೇಪಾಳ ರಾಜ ಒಂದು ಬಹು ಬೆಲೆ ಬಾಳುವಂಥ ಒಂದು ಸುವರ್ಣ ನಾಣ್ಯವನ್ನು, ಸಿಂಹಾಸನವನ್ನೇ ಆ ಸ್ವಾಮಿಗಳಿಗೆ ಅರ್ಪಿಸ್ತಾನೆ. ಆವಾಗ ನಿಷ್ಕಾಮಿಗಳಾಗಿರ್ತಕ್ಕಂಥ ಮಡಿವಾಳ ಅಜ್ಜ ಆ ಒಂದು ಸಿಂಹಾಸನವನ್ನು ಮುರಿಸಿ ಚೂರು ಚೂರಾಗಿ ಮಾಡಿ ಬಡಬಗ್ಗರಿಗೆ ಹಂಚುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಆ ಒಂದು ಆನಂದದೊಳಗೆ ತಾವು ಕೂಡ ಭಾಳ ಬೆ ಬೆರಿತಾರೆ. ಆವಾಗ ಆ ಒಂದು ಮಡಿವಾಳ ಅಜ್ಜನ ಒಂದು ನಿಷ್ಕಾಮತ್ವವನ್ನು ನೋಡಿ, ತ್ಯಾಗ ಮನೋಭಾವವನ್ನು ನೋಡಿ ಆ ರಾಜ, ಈ ಸ್ವಾಮಿಗಳು ನಮ್ಮ ಪಾಲಿನ ಕಾಮಧೇನು ಇದ್ದಂಗೆ ಅದಾರು ಅಂತೇಳಿ ಅವರಿಗೆ ತಮ್ಮನ್ನು ತಾವೇ ಸಮರ್ಪಣೆ ಮಾಡ್ಕೋತಾನೆ, ಯಾವ ಆ ನೇಪಾಳದ ರಾಜ. ಹಂಗೆ ಆ ಮಡಿವಾಳ ಅಜ್ಜ ಅಲ್ಲಿಂದ ಹೊರಡೋ ಕಾಲಕ್ಕೆ ಐವತ್ತು ಸಾವಿರ ರೂಪಾಯಿಗಳ ಒಂದು ಹಮ್ಮಿನಿಯನ್ನು ಅರ್ಪಿಸ್ತಾನೆ. ಅದಕ್ಕೂ ಕೂಡ ಕೈ ಹಚ್ಚದ, ಅಂದ್ರೆ ತೆಗೆದುಕೊಳ್ಳದನ, ಇದು ನನ್ನದಾಗಿ ನಿನ್ನ ಹತ್ರನ ಇರಲಿ ಮಹಾರಾಜ ಅಂಥೇಳಿ ಮರಳಿಗೆ ಅವನಿಗೆ ಕೊಟ್ಟು ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸ್ತಾರೆ. ಹಿಂಗೆ ಆ ಕಾಶ್ಮೀರ ಸಂಸ್ಥಾನಿಕರು ಕೂಡ ಇವರ ಶಿಷ್ಯತ್ವವನ್ನು ವಹಿಸಿ ಬಹಳ ವಿಧವಾಗಿ ಸತ್ಕಾರ ಮಾಡ್ತಾರೆ. ಹಿಂಗೆ ಹಿಂದೂಸ್ತಾನದೊಳಗೆ ಇರ್ತಕ್ಕಂಥ ಬಹುಸ್ತರ ಎಲ್ಲ ಸಂಸ್ಥಾನಗಳಿಗೆ ಹೋಗಿ ಅಲ್ಲಿ ಆಸ್ಥಾನ ಪಂಡಿತರೊಡನೆ ವಾದವಿವಾದ ನಡೆಸಿ ಜಯಶೀಲರಾಗಿ ಆಯಾ ಸಂಸ್ಥಾನಿಕರಿಂದ ಮಾನ ಮರ್ಯಾದೆಯನ್ನು ಪಡೆಯುತ್ತಾ ಮುಂದೆ ಸಾಗಿ ಬದೋಡೆಗೆ ಬರ್ತಾರೆ. ಆ ಬದೋಡೆಯ ಮಹಾರಾಜ ಇವರ ಸಲುವಾಗಿ ವಿಪುಲವಾಗಿರ್ತಕ್ಕಂಥ ಹಣವನ್ನು ವೆಚ್ಚ ಮಾಡಿ ಒಂದು ಭವ್ಯ ರಮ್ಯ ಮಠವನ್ನು ಕಟ್ಟಿಸಿಕೊಡ್ತಾನೆ. ಅಲ್ಲದ ಇವರ ಪೂಜೆ ಪುನಸ್ಕಾರಕ್ಕಾಗಿ ದೈನಂದಿನ ಬಳಕೆಗಾಗಿ ಬೆಳ್ಳಿ ಬಂಗಾರದ ವಸ್ತುಗಳನ್ನು ಮಾಡಿಸಿ ಇವರಿಗೆ ಅರ್ಪಣೆಯನ್ನು ಮಾಡ್ತಾನೆ. ಆವಾಗ ಮಡಿವಾಳ ಅಜ್ಜ, ಹೇ ರಾಜ, ನಮ್ಮಂಥ ಸನ್ಯಾಸಿಗಳಿಗೆ ಈ ರಾಜ ವೈಭೋಗ ಸರಿ ಅಲ್ಪ, ಇದಕ್ಕೆಲ್ಲ ನಾವು ಮನಸ್ಸು ಮಾಡೋದಿಲ್ಲ. ಹಂಗೆ ನೀ ಮಠ ಕಟ್ಟಿಸ್ಕೊಟ್ಟಿ ಅಂತೇಳಿ ಬಾವಿ ಒಳಗಿನ ಕಪ್ಪಿ ಹಂಗೆ ನಾವು ಒಂದೇ ಸ್ಥಳದಾಗ ನಿಲ್ಲವ್ರಲ್ಲ, ನಿಲ್ಲಬೇಕಂತಕ್ಕಂಥ ಉದ್ದೇಶನೂ ನಂದಿಲ್ಲ. ಅದಕ್ಕೆ ಈ ನಮ್ಮ ಜೀವನ ಪ್ರಯಾಣ ಚಿರಂತನವಾಗಿರ್ತೈತಿ. ನಾವು ಎಲ್ಲಿವರೆಗೂ ಗುರು ಗುರಿ ತಲುಪೋದಿಲ್ಲೋ ಅಲ್ಲಿವರೆಗೂ ಸಂಚಾರಿಗಳಾಗಿ ಉಳಿತೇವಿ ಅಂತೇಳಿ ತಿಳ್ಕೊಂಡ ಆ ಎಲ್ಲವನ್ನು ಬಡಬಗ್ಗರಿಗೆ ಹಂಚಿ ಬರಿಗೈ ಜಳ ಜಳ ಜಾಡಿಸಿ ಮುಂದೆ ಬರ್ತಾರೆ. ಎಲ್ಲಿಗೆ ಬರ್ತಾರೆ ಅಂತಂದ್ರೆ ಹೈದರಾಬಾದಕ್ಕೆ ಬರ್ತಾರೆ. ಆ ಹೈದರಾಬಾದಕ್ಕೆ ಬಂದಾಗ ಆ ಹೈದರಾಬಾದದ ನಿಜಾಮನ ಒಂದು ಆಸ್ಥಾನದೊಳಗೆ ತಮ್ಮ ವಿದ್ವತ್ತನ್ನು ಪರೀಕ್ಷಿಸಿದಾಗ ಅಲ್ಲಿ ಜಯಶೀಲರಾಕ್ಕಾರ. ಇದನ್ನೆಲ್ಲ ನೋಡಿದಂಥ ಆ ನಿಜಾಮ ರಾಜ, ಹಂಗಾದ್ರೆ ಈ ಒಬ್ಬ ಸಾಧುವಿನ ಯೋಗ್ಯತೆಯನ್ನು ಪರೀಕ್ಷೆ ಮಾಡಬೇಕು ಅಂತೇಳಿ ತಿಳ್ಕೊಂಡ ಒಂದು ಬಂಗಾರದ ತಟ್ಟಿಯೊಳಗೆ ತಾಟಿನೊಳಗೆ ಗೋಮಾಂಸವನ್ನು ಇಟ್ಟು ಅದರ ಮೇಲೆ ಒಂದು ವಸ್ತ್ರವನ್ನು ಮುಚ್ಚಿ ಅದನ್ನು ಶ್ರೀ ಮಡಿವಾಳ ಸ್ವಾಮಿಗಳ ಬಳಿಗೆ ಕಳಿಸ್ಕೊಡ್ತಾನೆ. ಆ ಮಡಿವಾಳ ಅಜ್ಜ ತಮ್ಮ ಗುರುಸ್ಮರಣೆ ಮಾಡ್ತಾ ಆ ಒಂದು ವಸ್ತ್ರವನ್ನು ಮುಚ್ಚಿರ್ತಕ್ಕಂಥ ಗೋಮಾಂಸ ತುಂಬಿದ ಒಂದು ತಾಟಿನ ಮೇಲೆ ಅವುಗಳ ಮೇಲೆ ಆ ಒಂದು ಗುರುವಿನ ನಾಮಸ್ಮರಣೆ ಮಾಡ್ತಾ ನೀರನ್ನು ಅಂದ್ರೆ ತೀರ್ಥವನ್ನು ಸಿಂಪರಣೆ ಮಾಡ್ತಾರೆ. ಆವಾಗ ಆ ಸಿಂಪರಣೆ ಮಾಡಿದಾಗ ಆ ತಂದಂಥ ಸೇವಕರು ಆ ವಸ್ತ್ರವನ್ನು ತೆಗೆದು ನೋಡ್ತಾರೆ. ಆ ಇದ್ದಂಥ ಗೋಮಾಂಸ ಎಲ್ಲ ಕೆಂಪು ದಾಸವಾಳದ ಹೂವಾಗಿಬಿಟ್ಟಿರ್ತಾವು. ಇದನ್ನು ಕಂಡಂಥ ಆ ನಿಜಾಮ ರಾಜ ಪಶ್ಚಾತ್ತಾಪ ಹೊಂದಿ ಆ ಒಂದು ಮಡಿವಾಳಜ್ಜ ಅವರಿಗೆ ಶರಣು ಬರ್ತಾನೆ. ಈ ಒಂದು ಸುದ್ದಿ ಹಾ ಹಾ ಅನ್ನುವಷ್ಟರೊಳಗನ ಊರು ತುಂಬ ಹಬ್ಬತತಿ. ಆವಾಗ ಸಾವಿರ ಸಾವಿರ ಜನ ಇವರ ದರ್ಶನಕ್ಕಾಗಿ ಬರೋಕೆ ಪ್ರಾರಂಭ ಆಕ್ಕತಿ. ಇತ್ತ ಆ ಪಶ್ಚಾತ್ತಾಪ ಹೊಂದಿದಂಥ ನಿಜಾಮ ರಾಜ ಕೈ ಜೋಡಿಸಿ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮ ಮಾಡಬೇಕು ಅಂತೇಳಿ ಆ ಮಡಿವಾಳಜ್ಜನ ಹತ್ರ ಬೇಡ್ಕೋತಾರೆ. ಆವಾಗ ಅಲ್ಲದ ನಾವು ತಮಗೆ ಸೇವೆಯನ್ನು ಸಲ್ಲಿಸ್ತೀವಿ, ಅದನ್ನು ಸ್ವೀಕರಿಸಬೇಕು ಅಂತೇಳಿ ಆ ರಾಜ ಅಂದಾಗ ಮಡಿವಾಳ ಅಜ್ಜ ಹೇಳ್ತಾರೋ, ಹೇ ನಿಜಾಮ ರಾಜ, ನನಗೇನು ಆಸೆ ಇಲ್ಲಪ್ಪ, ಯಾವುದ್ರ ಮ್ಯಾಲೂ ಆಸೆ ಇಲ್ಲ, ಆದ್ರೆ ನಿನ್ನ ಒಂದ ಈ ಪ್ರಾರ್ಥನೆಯನ್ನು ಮನ್ನಿಸೋ ದೃಷ್ಟಿಯಿಂದ ನನಗೇನಪ್ಪ ಅಂತಂದ್ರೆ ಒಂದು ಕಪನಿ ಕಿವಿ ಮುಚ್ಚುವಂಗ ಟೊಪ್ಪಿಗೆ, ಎರಡು ಕಡಾವಿಗಳನ್ನಷ್ಟು ಕೊಟ್ಟು ಉದ್ಧಾರ ಆಗುವ ಅಂತೇಳಿ ಹೇಳಿದಾಗ ಆ ನಿಜಾಮ, ಹೈದರಾಬಾದಿನ ನಿಜಾಮ ಭಕ್ತಿಪೂರ್ವಕವಾಗಿ ಅವುಗಳನ್ನು ಮಡಿವಾಳಜ್ಜನಿಗೆ ಅರ್ಪಣೆ ಮಾಡ್ತಾರೆ. ಆವಾಗ ಆ ಒಂದು ನಿಜಾಮ ರಾಜನಿಗೆ ಆಶೀರ್ವಾದ ಮಾಡಿದಂಥ ಮಡಿವಾಳ ಅಜ್ಜ ಸಂಚಾರ ಮಾಡ್ತಾ ಮಾಡ್ತಾ ಕೊನೆಗೆ ಮೈಸೂರು ಪ್ರಾಂತದೊಳಗೆ ಕಾಲಿಡ್ತಾರೆ. ಅವರವನ್ನು ಮಡಿವಾಳಜ್ಜನ ಖ್ಯಾತಿಯನ್ನು ಕೇಳಿದಂಥ ಮೈಸೂರಿನ ಕೃಷ್ಣರಾಜ ಒಡೆಯರ್ ಮಹಾರಾಜರು ಮಡಿವಾಳಜ್ಜನನ್ನು ತಮ್ಮ ಅರಮನೆಗೆ ಆದರದಿಂದ ಬರಮಾಡಿಕೊಂಡು ಅಲ್ಲಿ ಅವರಿಗೆ ಆದರ ಸತ್ಕಾರಗಳನ್ನು ಮಾಡ್ತಾರೆ. ಆವಾಗ ಆ ಒಂದು ಮೈಸೂರಿನ ದರ್ಬಾರದೊಳಗಿದ್ದಂಥ ಆಸ್ಥಾನ ಪಂಡಿತರು, ಶಾಸ್ತ್ರಿಗಳು ನಮ್ಮ ಮಡಿವಾಳಜ್ಜನ ವಿದ್ವತ್ತತೆಯನ್ನು ಪರೀಕ್ಷೆ ಮಾಡ್ತಾರೆ. ಆ ಎಲ್ಲ ಒಂದು ಆ ಪಂಡಿತರ ಪರೀಕ್ಷೆಯೊಳಗೆ ನಮ್ಮ ಮಡಿವಾಳಜ್ಜ ಪಾಸಾಗಿ ಜಯಭೇರಿಯನ್ನು ಹೊಡಿತಾರೆ. ಆವಾಗ ಅಲ್ಲಿದ್ದಂಥ ಎಲ್ಲ ಪಂಡಿತರು, ಶಾಸ್ತ್ರಿಗಳು ಅವರ ಒಂದು ಪಾಂಡಿತ್ಯಕ್ಕೆ ಮಾರು ಹೋಗಿ ಶರಣು ಹೊಕ್ಕಾರ. ಆ ಮಹಾರಾಜ ಅಂತೂ ಇವರನ್ ಇವರನ್ನು ಪರಿಪರಿಯಾಗಿ ಭಕ್ತಿ ಸೇವೆಯನ್ನು ಮಾಡಿ ತಮ್ಮ ಒಂದು ನಿಷ್ಠೆಯನ್ನು ವ್ಯಕ್ತಪಡಿಸೋದಲ್ಲ, ಅವರಿಗೆ ಅಂದ್ರೆ ಮಡಿವಾಳಜ್ಜನಿಗೆ ಅಗತ್ಯವಿದ್ದಂಥ ಎಲ್ಲ ಸೌಕರ್ಯಗಳನ್ನು ಆ ಮೈಸೂರಿನ ಮಹಾರಾಜ ಒದಗಿಸಿ ಕೊಡ್ತಾರೆ. ಕೆಲವು ಕಾಲ ಅಲ್ಲೇ ನಿಂತು ಒಂದು ಮೈಸೂರು ಅರಮನೆಯ ಕುಲಗುರುಗಳಾದಂಥ ಪರಕಾಲ ಮಠದ ಪ್ರಸಿದ್ಧ ಸ್ವಾಮಿಗಳಿಗೂ ಮತ್ತು ಮಡಿವಾಳಜ್ಜನಿಗೂ ವಿಶೇಷವಾಗಿ ವೇದಾಂತ ವಿಷಯದ ಮ್ಯಾಗ ಚರ್ಚೆ, ವಿಚಾರ ವಿನಿಮಯ, ಸಂಭಾಷಣೆ ನಡೀತಿದ್ವು. ಮಡಿವಾಳ ಅಜ್ಜ ಮೈಸೂರಿನಾಗ ಇರೋ ತನಕನೂ ದಿನಾಲೂ ವಿದ್ವಜ್ಜನರ ಸಭೆ, ನಿತ್ಯೋತ್ಸವ ನಡೀತಿದ್ವು. ಮಹಾರಾಜ ಅವರನ್ನೊಮ್ಮೆ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸಾವಿರಾರು ಜಂಗಮರಿಗೆ ಅನ್ನ ಸಂತರ್ಪಣೆ ಮತ್ತು ವಸ್ತ್ರದಾನ ಮಾಡ್ತಾನೆ. ಹಂಗೆ ಅಲ್ಲಿಂದ ಬಂದವ್ರನ್ನ ಈ ಕಿತ್ತೂರು ನಾಡಿನ ಎಡಬಲಕ್ಕಿರ್ತಕ್ಕಂಥ ನೆರೆಹೊರೆಯ ಹಳ್ಳಿಗಳಿಗೆ, ಊರುಗಳಿಗೇನು ಹೋಗಿ ಅವುಗಳನ್ನು ತಮ್ಮ ಪವಿತ್ರವಾಗಿರ್ತಕ್ಕಂಥ ಪಾದಸ್ಪರ್ಶದಿಂದ ಪುನೀತಗೊಳಿಸ್ತಾರೆ. ಚಿಕ್ಕವರಿದ್ದಾಗಿಂದಲೂ ಶ್ರೀ ಚಿದಂಬರ ದೀಕ್ಷಿತರ ಸಂಪರ್ಕ ಬಂದದ್ದರಿಂದ ಅಗತ್ಯ ಬಿದ್ದಾಗ ಆಗಾಗ ಮುರುಗೋಡಕ್ಕೂ ಹೊಕ್ಕಿದ್ರು. ಅಲ್ಲಿ ಈ ಮೊದಲು ನಾವು ಹೇಳಿದಂಗೆ ಪವಾಡಗಳನ್ನು ಮಾಡಿದ್ದಲ್ಲದ ಕೆಲವೊಂದು ಹಳ್ಳಿಗಳು ಗುರುಳು ಹೊಸರು, ಒಕ್ಕುಂದ, ತಳಕೋಡ, ನೇಗಿನಾಳ, ನಿಚ್ಚನಕಿ, ಮುರುಗೋಡ ಮುಂತಾದ ಹಲವಾರು ಊರುಗಳಲ್ಲಿ ಸಂಚಾರ ಮಾಡಿ ತಮ್ಮ ಒಂದು ಅನುಕೂಲತೆಯ ಪ್ರಕಾರ ಸ್ವಲ್ಪ ಸ್ವಲ್ಪ ದಿವಸ ಆ ಊರೊಳಗಿದ್ದ ಅಗತ್ಯ ಬಿದ್ದಾಗ ಆಯಾ ಊರುಗಳಲ್ಲಿ ಪವಾಡಗಳನ್ನು ಮೆರೆದ ಆ ಭಕ್ತ ಜನರನ್ನು ಉದ್ಧರಿಸುತ್ತಾ ಅಲ್ಲಿ ತಮ್ಮ ಉಪಾಸನೆಯ ಅನುಷ್ಠಾನದ ಸ್ಮಾರಕವಾಗಿ ಭಕ್ತರಿಂದ ಗದ್ದುಗೆಗಳು ನಿರ್ಮಾಣ ಆಕ್ಕವು, ಆಗಕ್ಕೆ ಪ್ರಾರಂಭಕ್ಕವು. ಹಿಂಗೆ ನಮ್ಮ ಮಡಿವಾಳ ಅಜ್ಜ ತನ್ನ ಕೊನೆಯ ಕಾಲಕ್ಕೆ ಗರಗ ಗ್ರಾಮಕ್ಕೆ ಬರ್ತಾರೋ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಚರಿತ್ರೆಯನ್ನು ಮುಕ್ತಾಯಗೊಳಿಸೋಣಂತ. ನಾಳೆಯಿಂದ ಮಡಿವಾಳ ಅಜ್ಜನ ಒಂದು ಸಂಚಾರದೊಳಗೆ ಅವರು ಮಾಡಿದಂಥ ಇನ್ನಷ್ಟು ಹಲವು ಬಗೆಯ ಪವಾಡಗಳನ್ನು ನಾವು ನೀವು ಎಲ್ಲ ಕೇಳಿ ಪುನೀತರಾಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ಚರಿತ್ರೆಯ ಕಥನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.